ಇವತ್ತು ಭೇಟಿಗೆ ಅವಕಾಶ ಇತ್ತು. ಭಾನುವಾರ ಮತ್ತು ಸರ್ಕಾರಿ ರಜಾ ದಿನಗಳೊಂದಿಗೆ ರಜಾ ದಿನಗಳ ದಿವಸ ಸಂದರ್ಶಕರನ್ನ ಭೇಟಿಗೆ ಬಿಡೋದಿಲ್ಲ. ಅದು ಜೈಲ್ ಮ್ಯಾನ್ಯುವಲ್ ಹೇಳೋದು, ಅದು ದರ್ಶನ್ಗೂ ಅಪ್ಲೈ ಆಗುತ್ತೆ. ಇವತ್ತು ಭೇಟಿಗೆ ಅವಕಾಶ ಇತ್ತು. ಹೆಂಡತಿ ಮಗ ಬಂದಿದ್ರು, ವಿಜಯಲಕ್ಷ್ಮಿ ಮತ್ತು ವಿನೀಶ್. ನನಗೆ ಇಡೀ ಕೇಸ್ನಲ್ಲಿ ಅಯ್ಯೋ ಪಾಪ ಅನ್ಸೋದು ವಿಜಯಲಕ್ಷ್ಮಿ ಬಗ್ಗೆನೇ, ಜೊತೆಗೆ ಮಗನ ಬಗ್ಗೆ. ಏನೆಲ್ಲ ಅನುಭವಿಸ್ಬಿಟ್ರು ನೋಡಿ ಅವರು. ದರ್ಶನ್ನ ಕಡು ಕಷ್ಟದ ಕಾಲದಲ್ಲಿ ಜೊತೆಗೆ ನಿಂತಹ ಹೆಣ್ಣು ಮಗಳು, ಕಡು ಕಷ್ಟದ ಕಾಲದಲ್ಲಿ, ಈಗಲೂ ಕಡು ಕಷ್ಟ, ಬಟ್ ಸ್ವಯಂಕೃತ ಅಪರಾಧ ಮಾಡಿಕೊಂಡಿದ್ದನ್ನು ಅನುಭವಿಸ್ತಾ ಇರೋದು. ಈಗಲೂ ಬಂದು ನಿಂತ್ಕೊಳ್ತಾ ಇರೋದು ಇದೇ ವಿಜಯಲಕ್ಷ್ಮಿನೇ. ಹೋಗಿ ವಕೀಲರ ಜೊತೆಗೆ ಮಾತಾಡಿ ಅವ್ರನ್ನ ಫಿಕ್ಸ್ ಮಾಡಿ ವಕೀಲರನ್ನು ಹೆಂಗಾರು ಕೇಸ್ ನಡೆಸಿ ನನ್ನ ಗಂಡನ ಹೊರಗಡೆ ತಗೊಂಡು ಬಂದು ಭೇಟಿಗೆ ಬಂದಿದ್ರು ಇವತ್ತು. ಅದರ ಜೊತೆಗೆ ಟೈಗರ್ ಪ್ರಭಾಕರ್ ಮಗ ವಿನೋದ್ ಪ್ರಭಾಕರ್, ದರ್ಶನ್ನ ಆಪ್ತ ಬಳಗ ಇದೆಲ್ಲ, ವಿನೋದ್ ಪ್ರಭಾಕರ್ ಬಂದಿದ್ರು. ಅದಾದ ಮೇಲೆ ತುಂಬ ಕುಗ್ಗಿ ಹೋಗಿದ್ದಾರೆ ದರ್ಶನ್ನು. ಏನ್ ಟೈಗರ್ ಅಂದರು, ಅಷ್ಟೇ ನನ್ನ ಹತ್ರ ಮಾತಾಡಿದ್ದು, ನಾನು ದರ್ಶನ್ಗೆ ಶೇಕ್ ಹ್ಯಾಂಡ್ ಮಾಡಿ ಬಂದೆ ಅಂತ ವಿನೋದ್ ಪ್ರಭಾಕರ್ ಹೇಳಿದ್ದು. ಕೇಳಿಸ್ಕೊಳ್ಳಿ.
ಪಾಪ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆಮೇಲೆ ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ಆಗಲಿ, ತಾಯಿ ಆಗಲಿ, ಅವ್ರ ಅಜ್ಜಿ ಆಗಲಿ, ಆಮೇಲೆ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರಿಗೂ ಭಗವಂತ ಧೈರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಅಲ್ಲಿ ಸ್ಟೇಷನ್ ಹತ್ರ ಹೋ ಟ್ರೈ ಮಾಡಿದೆ, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ಹೋಗೋಕ್ಕೆ ಟ್ರೈ ಮಾಡಿದೆ, ಮೀಟ್ ಮಾಡಬೇಕು ಅಂತ, ಅಲ್ಲೂ ಆಗಲಿಲ್ಲ. ಬಟ್ ಇಲ್ಲಿ ನಾನು ಇವತ್ತು ಭೇಟಿ ಮಾಡ್ಕೊಂಬಂದೆ. ಮೌನವಾಗಿದ್ದರು, ಸುಮ್ಮನೆ ವಿಶ್ ಮಾಡಿದೆ, ಅವರು ಸರಿ ಅಂದರು. ಒಂದೇ ಒಂದು ಸೆಕೆಂಡ್ ಅಷ್ಟೇ ಶೇಕ್ ಹ್ಯಾಂಡ್ ಮಾಡಿದೆ, ಬಂದೆ. ನಾನು ಇಲ್ಲ, ನಾನು ಏನೂ ಮಾತಾಡಿಲ್ಲ, ಅವರು ಮಾತಾಡಿಲ್ಲ. ನಾನು ಸುಮ್ಮನೆ ಟೈಗರ್ ಅಂದರು, ಬಾಸ್ ಅಂದೆ ಅಷ್ಟೇ. ನನಗೂ ಈ ಒಂದು ಇದರಲ್ಲಿ, ಯಾಕಂದರೆ ಇದು ಬೇರೆ ಎಲ್ಲ ಎಲ್ಲ ಕಡೆನೂ ಬೇರೆ ಥರದ್ದು ನಾವು ಮೀಟ್ ಮಾಡಿದ್ದೀವಲ್ಲ, ಇದು ನಾನು ಏನೂ ಮಾತಾಡಲಿಲ್ಲ, ಸರಿ ಆಯಿತು ಅಂತ ಬಂದ್ಬಿಟ್ಟೆ. ಈ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು. ಯಾಕಂದರೆ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಖಂಡಿತ ಎಲ್ರಿಗೂ ಒಳ್ಳೇದಾಗತ್ತೆ. ಯಾಕಂದರೆ ನನಗೆ ಅಪಾರವಾದ ದೇವ್ರ ಮೇಲೆ ಭಕ್ತಿ ಇದೆ, ನಂಬಿಕೆ ಇದೆ. ಸೊ ನಾನು ದೇವರಲ್ಲಿ ಬೇಡ್ಕೊಂಬಂದೆ, ಇವತ್ತೂ ಬೇಡ್ಕೊಂಬಂದೆ, ನಿನ್ನಿಚ್ಛೆ ಅಂತ ಆಗಲಿ, ಆದರೆ ಮೀಟ್ ಮಾಡ್ತೀನಿ ಸಾಧ್ಯ ಆದರೆ, ಇಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಬೇಡ್ಕೊಂಬಂದೆ. ಇನ್ನು ಇವತ್ತು ಎಷ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.